Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರಾದಂಥ ಬಸವಪ್ರಿಯ ನಾಗರಾಜುರವರು, ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂಥ ಬಸವಪ್ರಿಯ ನಾಗರಾಜುರವರು ಕಾರ್ಯಕ್ರಮ ಆಯೋಜಿಸಿ 68ನೇ ಮಹಾಮನೆ ಕಾರ್ಯಕ್ರಮವನ್ನು ಮದ್ದೂರು ತಾಲೂಕು ಮಾದರಹಳ್ಳಿ ಗ್ರಾಮದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ 67ನೇ ಮಹಾಮನೆ ಕಾರ್ಯಕ್ರಮ ನೆರವೇರಿತು. ಶ್ರೀಮತಿ ಪಾರ್ವತಮ್ಮ ಚನ್ನಬಸಪ್ಪ ಅವರಿಗೆ ಅಭಿನಂದನಾ ಪತ್ರ ಮತ್ತು ಗೌರವ ಸನ್ಮಾನ ಸಹ ಈ ಸಂದರ್ಭದಲ್ಲಿ ಮಾಡಲಾಯಿತು.
ರೀತಿಯಾಗಿ ಬಳ್ಳಿ ಮರವನ್ನ ಸುತ್ತಕೊಂಡಿರುತ್ತೆ. ಅಂತ ಬೃಹತ್ತಾದಂಥ ಮರ ಭಗವಂತ ನೀನು, ನಿನ್ನನ್ನು ಸುತ್ತು ಹಾಕೊಂಡು ನಾವು ಬಳ್ಳಿಯಾಗಿದ್ದೇವೆ. ಆ ಬಳ್ಳಿ ನಿನಗೇನಾದರೂ ಭಾರ ಆಗುತ್ತಾ? ಎಲ್ಲ ನನ್ನ ಪೂರ್ತಿ ಸಂಪೂರ್ಣ ಜವಾಬ್ದಾರಿ ನಿಂದು ಅಂತೇಳಿ ಅವರ ಇವೆರಡು ವಚನಗಳನ್ನು ನಮ್ಮ ಬಸವ ಧರ್ಮದ ವಿಚಾರವಾಗಿ ಬಸವಾದಿ ಪ್ರಮಥರು ಹೇಳ್ಕೊಟ್ಟಿರುವಂಥ ವಚನಗಳೇ ಇಷ್ಟು. ಹುಟ್ಟಿನಿಂದ ಸಾಯುವವರೆಗೆ ನಾವು ಯಾವ ರೀತಿ ಬದುಕಬೇಕು, ಬಾಳಬೇಕೆಂಬುವ ವಿಚಾರವನ್ನು ಬಿಟ್ಟು ಇನ್ಯಾವುದೇ ವಿಚಾರದ ಬಗ್ಗೆ ಅವರು ಮಾತನಾಡಿಲ್ಲ. ಆ ಸಂಸ್ಕಾರಗಳನ್ನು ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನು ಅನೇಕ ಸಮಾಜ ಕ್ರಾಂತಿಯಾದ ನಮ್ಮ ಅಂದಿನ ಕ್ರಾಂತಿಯಾದ ನಂತರ, ಕಲ್ಯಾಣ ಕ್ರಾಂತಿಯಾದ ನಂತರ ಅನೇಕ ಶರಣರು ವೀರವಾಗಿ ಹೋರಾಟವನ್ನು ಮಾಡಿ ಆ ಧರ್ಮ ಗ್ರಂಥಗಳನ್ನು ಉಳಿಸಿ ವಚನ ಸಾಹಿತ್ಯವನ್ನು ಬಿಟ್ಟಿದ್ದಾರೆ. ಆ ಉಳಿದಿರುವ ಸಾಹಿತ್ಯದಲ್ಲೇ ಇಷ್ಟೊಂದು ಸಮೃದ್ಧಿಯಾದಂಥ ವಿಚಾರಗಳಿವೆ ಅಂತ ಅಂದರೆ, ಅವನ್ನೆಲ್ಲವನ್ನ ನೀವು ವಚನದ ಪುಸ್ತಕಗಳನ್ನು, ಮುಂದಿನ ದಿನಗಳಲ್ಲಿ ಶರಣರಿಗೆ ವಚನದ ಬುಕ್ಕು ಬರುತ್ತೆ. ನೀವು ಮಕ್ಕಳ ಪುಸ್ತಕಗಳನ್ನು ಓದಿ ಅಭ್ಯಾಸಗಳನ್ನು ಮಾಡಿ. ನಮ್ಮ ಶರಣ ಸಾಹಿತ್ಯ ಎಲ್ಲರಿಗೂ ಸಕಲರಿಗೂ ಜ್ಞಾನದಾಸೋಹವನ್ನು ಮಾಡಿದ್ದಂಥದ್ದು. ಹೊಟ್ಟೆ ಅನಾಗರಿಕತೆಯತ್ತ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ಧರ್ಮದ ಸಂಸ್ಥಾಪಕರಾದಂಥ ನಮ್ಮ ಲಿಂಗಾಯತ ಧರ್ಮದ ವನ್ನ ಕಂಡು ಹಿಡಿದು ಕೊಟ್ಟಂಥ ಬಸವಣ್ಣನವರ ತತ್ವಗಳನ್ನು ನಮ್ಮ ಜನಾಂಗದವರೇ, ನಮ್ಮಲ್ಲಿ ಫಸ್ಟ್ ನಾವು ನಮ್ಮನ್ನು ನಾವು ಸರಿ ಮಾಡಿಕೊಂಡು ತದನಂತರ ಬೇರೆಯವ್ರಿಗೆ ಹೇಳೋಣ ಅನ್ನೋ, ಮನಪರಿವರ್ತನೆ ಮಾಡೋಣ ಅನ್ನೋ ವಿಚಾರದಲ್ಲಿ ಕಳಿಸ್ತಾರೆ. ಮಡಿವಾಳ ಮಾಚಿದೇವರವರು ಬಂದು ಸಾಕ್ಷಾತ್ ವೀರಭದ್ರೇಶ್ವರನ ಇನ್ನೊಂದು ರೂಪ ಧರೆಗೆ ಬಂದವರು. ಇವರು ಅವರು ಮಡಿವಾಳದ ರೂಪದಲ್ಲಿ ಬರ್ತಾರೆ, ಇವರು ಬಂದು ಬಸವಣ್ಣವರ ರೂಪದಲ್ಲಿ ಬರ್ತಾರೆ. ಈ ರೀತಿಯಾದ ಶರಣರು ಎಲ್ರಿಗೂ, ಮಲೆ ಮಹದೇಶ್ವರ ಅವರು ಬಂದ್ರಲ್ಲ, ಅವರು ಕೂಡ ಶಿವಶರಣರು, ಅವರು ಕೂಡ ನಮ್ಮ ಈಶ್ವರನ ಅನುವಂಶ ಸಂಭೂತರರು. ಈ ರೀತಿಯಾದ ವಿಚಾರಗಳನ್ನು ಅಲ್ಲಲ್ಲಿ ದೇವರು ತಾನು ಎಲ್ಲ ಕಡೆನೂ ಇರೋದಕ್ಕಾಗಲ್ಲ ಅಂತ ಇಂಥ ಒಬ್ಬ ಯುಗ ಪರಿವರ್ತನೆ ಮಾಡುವಂಥ ಒಬ್ಬೊಬ್ಬ ಒಳ್ಳೆಯ ಮೇಧಾವಿಗಳನ್ನು, ಸುಜ್ಞಾನಿಗಳನ್ನು ಅಲ್ಲಲ್ಲಿ ಕಳಿಸ್ಕೊಟ್ರು. ಅದೇ ರೀತಿಯಾಗಿ ಇವರ ಕಾಲಮಾನದಲ್ಲಿ ಇದ್ದಂಥವರು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಅವರು. ಮತ್ತು ಕನಕಪುರ ತಾಲೂಕು ಹತ್ರ ಹೋದರೆ 101 ಮಠ ಅಂತ ಇದೆ, 101 ಮಠದ ಸ್ವಾಮೀಜಿಗಳವರು. ಮತ್ತು ಶಿವರಾತ್ರಿ ದೇಶಿಕೇಂದ್ರ ಸುತ್ತೂರು ಮಠದ ಸ್ವಾಮೀಜಿಗಳವರು. ಅಲ್ಲಿಂದ ಬಂದರೆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳವರು, ಮಲೆ ಮಹದೇಶ್ವರ ಅವರು, ಇಂಥ ಪುಣ್ಯಾತ್ಮರು ಎಲ್ಲರೂ ಈ ಭೂಮಿಗೆ ಕಳಿಸಿ ನೀವು ಧರ್ಮ ಪರಿವರ್ತನೆಯನ್ನು ಮಾಡ್ಕೊಳ್ಳಿ ಬನ್ನಿ ಅಂತ. ಈಗ ನಾವೆಲ್ಲ ದೇವರನ್ನು ನೋಡಿಲ್ಲ, ಆದರೆ ಬಸವಣ್ಣವ್ರು ನೋಡಿಲ್ಲ. ಆಧುನಿಕ ಬಸವಣ್ಣ ಅಂತ ಅಂದ್ಬಿಟ್ಟು ನಾವು ನೋಡಿರೋದು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳನ್ನ. ಸೊ ಅವರಿಗೂ ಕೂಡ ಆ ರೀತಿಯಾಗಿ ಅವರು ನಡೆದಾಡು.
ಗುರು ಬಸವಲಿಂಗಾಯ ನಮಃ. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ನೋಡ ಅಖಂಡೇಶ್ವರ. ಚಮ್ಮಲಮ್ಮ ಲಿಂಗೈಕ್ಯ ಅವರ ಮಕ್ಕಳಾದ ಈ ಶರಣರಾದ ಚನ್ನಬಸವರು ದಂಪತಿ ಪಾರ್ವತಮ್ಮವರು ನಮ್ಮ ಗುರುಲಿಂಗ ಜಂಗಮ ಸೇವೆಗಾಗಿ ಬೆಂಗಳೂರು ಬಸವಧರ್ಮ ಕೇಂದ್ರಕ್ಕಾಗಿ ದಾಸೋಹವನ್ನು ಪ್ರತಿ ವರ್ಷ ನಡೆದುಕೊಂಡು ಬಂದಿದ್ದಾರೆ. ಅವರು ನಾವೆಲ್ಲ ಒಂದು ಗುರುತಿಸಿ ಇವರು ನಮ್ಮ ಬಸವ ಅಭಿಮಾನಿಗಳು ಎಲ್ಲ ಒಂದು ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಏನೇ ಕಾರ್ಯಕ್ರಮ ಇದ್ದರು ಇವರು, ಏನೇ ಇದ್ದರು ಅವರು ಬರ್ತಾರೆ. ಮೊನ್ನೆ ಬಸದಿ ಮಾಡಿದಾಗ ಇವರು ಭಾಳ ಅಲ್ಲಿ ಬಂದರು, ಕಾರ್ಯಗಳನ್ನು ನಿಲ್ಲಿಸ್ಕೊಂಡು ಭಾಳ ಒಳ್ಳೆಯ ನಿಂತ್ಕೊಂಡು ಒಳ್ಳೆಯ ಕಾರ್ಯ ನಿರಂತರ ಮಾಡಿಸ್ಕೊಟ್ರು. ಅದು ಇವರು ನಾವು ಬೆಂಗಳೂರು ರಾಜ್ಯ ಬಸವ ಕೇಂದ್ರದಿಂದ ಇವರನ್ನು ಗುರುತಿಸಿ ನಾವು ಸನ್ಮಾನ ಮಾಡಬೇಕೆಂದು ಆದೇಶ ಪತ್ರವನ್ನು ಬಂದಿದೆ. ಓದ ಮಾಡಬೇಕಾಯ್ತು, ಫೋಟೋ ಬಂದಿಲ್ಲ. ಇನ್ನು ಮುಂದೆ ಇವರಿಗೆ ನಾವು ಈ ನಾಕ್ಷಗಳಿಗೆ ಅಂಚೆ ಮೂಲಕವಾಗಿ ಬೆಂಗಳೂರಿಂದ ಇವರಿಗೆ ಕಳಿಸಿಕೊಡಲಾಗುತ್ತದೆ ಎಂದು ಇವರಿಗೆ ಒಂದು ನಾವು ಇವರಿಗೆ ಸನ್ಮಾನ ಮಾಡಬೇಕೆಂದು ನಾವು ಗುರುತಿಸಿ ಈಗ ಅವರ ಸನ್ಮಾನ ಮಾಡ್ತೀವಿ. ಹೇಳಿ, ಶ್ರೀ ಗುರು ಹೇಳಿ.
ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ಕಾರದಿಂದ ಸನ್ಮಾನ ಮಾಡಲಾಯಿತು. ಹೇಳಿ.
ಸತ್ಕಾರದಿಂದ ಸನ್ಮಾನ ಮಾಡಲಾಯಿತು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು
ಬಸವಲಿಂಗಾಯ ನಮಃ.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ
ಮಾರ್ಗ
ಮಾಲ್ಗಾರ್ನಹಳ್ಳಿ ಗ್ರಾಮದ
ಗ್ರಾಮದ ಈ ಚಮ್ಮಲಪ್ಪ ಮನೆಯಲ್ಲಿ ಒಂದು ಮಹಾಮನೆ ಕಾರ್ಯಕ್ರಮ ಮಾಡಿ, ಶರಣಸಂಸ್ಕೃತಿ ಮಾಡಿ ಕಾರ್ಯಕ್ರಮವನ್ನು ಆಯೋಜಿಸಿ ಇವರಿಗೆ ಸನ್ಮಾನ ಮಾಡಲಾಗಿದೆ.
ಚನ್ನಮಲ್ಲಪ್ಪ ಮನೆಯಲ್ಲಿ
ಇವರಿಗೆ ಆಯುಸ್ಸು ಆರೋಗ್ಯ ಕೊಡೆ ಎಂದು, ಬಸವಾದಿ ಪುರುಷರಿಗೆ ಅವರ ಆಶೀರ್ವಾದ ಎಂದು ಬಸವೇಶ್ವರ, ಅಲ್ಲಮಹಾಗುರು ಚನ್ನಬಸವ ಅವರ ಆರಾಧ್ಯ ಗುರುವಾದ ಸಿದ್ಧಗಂಗೆ ಶಿವಕುಮಾರ್ ಅವರ ಆಶೀರ್ವಾದ ಎಂದು ನಾವು ಭಕ್ತಿಯಿಂದ ದಂಪತಿ ಆಶಿಸಿ ಶರಣ ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಎಲ್ಲ ಭಕ್ತರು ಶರಣಾರ್ಥಿಗಳು.
ಎಲ್ಲ ಭಕ್ತ
ಇದ್ದೀನಿ ಅಂದರೆ ನಾಲ್ಕು ಜನಕ್ಕೆ ನಮ್ಮ ವಿಚಾರಧಾರೆಗಳು.
ಗೊತ್ತಾಯ್ತು.
ಕಾರ್ಯಕ್ರಮಕ್ಕೆ.
ಈ ಪಕ್ಕಕ್ಕೆ ಬರಮ್ಮ, ಸ್ವಲ್ಪ ಪಕ್ಕಕ್ಕೆ. ಇಲ್ಲಿ ಬರ, ನೀರು ಬರಿ, ಕಮ್ಮಿ ಈಚೆ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಜಗಜ್ಯೋತಿ, ಪರಂಜ್ಯೋತಿ, ವಿಶ್ವಗುರು ಹಾಗೂ ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕರಾದಂಥ 12ನೇ ಶತಮಾನದಲ್ಲಿ ಸನಾತನ ಧರ್ಮದ ಎಲ್ಲ ಅನ್ಯಾಯಗಳ ವಿರುದ್ಧ ಸಿಡಿದೆದ್ದು ಎಲ್ಲರಿಗೂ ಸಾಮಾಜಿಕವಾದಂಥ ಸಮಾತವಾದಂಥ ವಿಚಾರಗಳನ್ನು ತಿಳಿಸಿಕೊಟ್ಟಂಥ ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಶರಣು ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವೇಶ್ವರ, ಜಯ
ಜಯ ಬಸವೇಶ್ವರ, ಜಯ ಬಸವಣ್ಣವರಿಗೆ ಶರಣಾರ್ಥಿ.
ಗುರು ಬಸವಣ್ಣವರಿಗೆ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.